ಬೆಳಗ್ಗಿನ ಜಾವದಲ್ಲಿ ಮನೆ ಮುಂದಿನ ಚರಂಡಿಯಲ್ಲಿ ಮಳೆ ನೀರು ರಭಸದಿಂದ ಧುಮುಕುವ ಸದ್ದಿಗೆ ಎಚ್ಚರವಾಯಿತು. ಕಣ್ಣು ಉಜ್ಜಿ ಕಿಟಕಿ ಕಡೆ ನೋಡಿದೆ. ಮಳೆ ಜೋರಾಗಿ ಸುರಿಯುತ್ತಿತ್ತು. ಸಣ್ಣಗೆ ಬೆಳಕು ಬಿಟ್ಟಿತ್ತು. ಬೆಳಗೆದ್ದು ಓದಿಕೊಳ್ಳಲು ಈಗ ಏಳಲೋ ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟು ಏಳಲೋ ಎಂದು ಲೆಕ್ಕಾಚಾರ ಹಾಕುತ್ತಿದ್ದೆ. ತಂದೆಯವರು ಹಾಸಿಗೆ ಮೇಲೆ ಏನನ್ನೋ ಯೋಚಿಸುತ್ತಾ ಕೂತಿದ್ದರು. ಅಮ್ಮ ಆಗಲೇ ಎದ್ದು ಒಲೆಗೆ ಬೆಂಕಿ ಹಚ್ಚಲು ಬೂದಿ ಕೆರೆಯುವುದು ಕೇಳಿಸುತ್ತಿತ್ತು. ಅದೇ ಹೊತ್ತಿಗೆ ಯಾರೋ ಮುಂದಿನ ಬಾಗಿಲಲ್ಲೇ ಹೆಗ್ಡೇರೆ ಎಂದು ತಂದೆಯವರನ್ನು ಕರೆದರು. ಇಷ್ಟು ಬೆಳಿಗ್ಗೆ ಯಾರು ಬಂದ್ರಪ್ಪ ಎಂದು ಗೊಣಗಿಕೊಳ್ಳುತ್ತಾ ತಂದೆಯ ಕಡೆ ನೋಡಿದೆ. ತಂದೆಯವರೊಡನೆ ಕಾಡು ಹರಟೆ ಕೊಚ್ಚಲು ಅವರ ಸ್ನೇಹಿತರು ಕೆಲವರು ಹೊತ್ತುಗೊತ್ತು ಇಲ್ಲದೆ ಬರುತ್ತಿದ್ದರು. ಹಾಗೆ ಯಾರೋ ಬಂದಿರಬಹುದು ಎಂದುಕೊಂಡೆ. ತಂದೆಯವರು ಯಾರು ಎಂದರು. ಬಂದವರು ನಾನು ರಾಮಯ್ಯ ಎಂದದ್ದು ಕೇಳಿಸಿತು. ರಾಮಯ್ಯ ಅಜ್ಜಿ ಮನೆ ಹತ್ತಿರ ಇರುವವನು. ನನ್ನ ದೊಡ್ಡ ಮಾವ ವೈದ್ಯಕೀಯ ಓದಿದನೆಂದು ಇವನು ವೈದ್ಯಕೀಯ ಓದಲು ಸೇರಿಕೊಂಡಿದ್ದ. ರಜಾದಿನಗಳಲ್ಲಿ ನಮ್ಮ ಮನೆಗೆ ಬರುತ್ತಿದ್ದ. ಆದರೆ ಇಷ್ಟು ಬೆಳಿಗ್ಗೆ ಎಂದೂ ಬಂದಿರಲಿಲ್ಲ. ತಂದೆ ತಟ್ಟನೆದ್ದು ಬಾಗಿಲು ತೆಗೆದರು. ಓ ರಾಮಯ್ಯ, ಇಷ್ಟು ಬೆಳಿಗ್ಗೆ? ಕೆಟ್ಟ ಸುದ್ದಿ ಹೇಳೋಣ ಅಂತ ಬಂದೆ. ಏನು? ತಂದೆ ಗಾಬರಿಯಿಂದ ಕೇಳಿದರು. ಪಾತತ್ತೆ ತೀರಿಕೊಂಡ್ಲು. ಹೌದಾ? ನಿನ್ನೆ ಬೆಳಗ್ಗೆ ಇಲ್ಲಿ ಬಂದು ಮಗಳನ್ನು ಮೊಮ್ಮಕ್ಕಳನ್ನು ಕರ್ಕೊಂಡು ಹೋಗಿದ್ದರಲ್ಲ ಮಾರಾಯ, ಅವರಿಗೇನಾಗಿತ್ತು? ಗಂಡನ ಮನೆಯಲ್ಲಿ ಚಿಕ್ಕಮ್ಮನಿಗೆ ಎರಡನೇ ಹೆರಿಗೆಯಾಗಿ 2 ತಿಂಗಳ ಮೇಲೆ ತಂದೆಯವರು ಚಿಕ್ಕಮ್ಮನನ್ನು ಅವರ ಇಬ್ಬರು ಮಕ್ಕಳನ್ನು 1 ತಿಂಗಳ ಮಟ್ಟಿಗೆ ಕರೆಸಿಕೊಂಡಿದ್ದರು. ಅಜ್ಜಿಗೆ ನಾನೇ ಮೊನ್ನೆ ಚಿಕ್ಕಮ್ಮ ಮಕ್ಕಳು ನಮ್ಮ ಮನೆಗೆ ಬಂದ ಸುದ್ದಿ ಮುಟ್ಟಿಸಿ ಬಂದಿದ್ದೆ. ಅಜ್ಜಿ ನಿನ್ನೆ ಬೆಳಿಗ್ಗೆ ಬಂದು 2 ದಿನದ ಮಟ್ಟಿಗೆಂದು ಮಗಳು ಮೊಮ್ಮಕ್ಕಳನ್ನು ಕರೆದುಕೊಂಡು ಹೋಗಿದ್ದಳು. ಅಜ್ಜಿಯನ್ನು ನಾನು ಕರೆಯಲು ಹೋದಾಗ ಅವಳು ಗೋವಿಂದ ಕಾಗದ ಬರೆದಿದ್ದನೆ, ಹೇಗಿದ್ದಾನಂತೆ ಎಂದು ಕೇಳಿದಳು. ಮಾವ ಕಾಗದ ಬರೆದಿದ್ದ, ಚೆನ್ನಾಗಿದ್ದಾನಂತೆ ಎಂದು ವರದಿ ಕೊಟ್ಟಿದ್ದೆ. ಅಜ್ಜಿ ಮಗನನ್ನು ನೋಡದೆ 1 ವರ್ಷವಾಗಿತ್ತು. ಮಕ್ಕಳಿಗೆ ಬೇಡವಾದ ತಾನು ಯಾಕೆ ಬದುಕಿರಬೇಕು, ದೇವರು ತನಗೆ ಯಾಕೆ ಸಾವು ಕೊಡುವುದಿಲ್ಲ ಎಂದು ಅಜ್ಜಿ ಕಣ್ಣೀರು ಹಾಕಿದ್ದಳು. ಅಜ್ಜಿಗೆ ದೊಡ್ಡ ಮಾವನಲ್ಲದೆ ಇನ್ನೂ ಒಬ್ಬ ಗಂಡು ಮಗನಿದ್ದ. ಅವನು ಓದದೆ ಕೆಲಸವಿಲ್ಲದೆ ಉಂಡಾಡಿ ಗುಂಡನಂತೆ ನಮ್ಮ ಮನೆಯಲ್ಲಿ ತಿಂದುಂಡುಕೊಂಡು ಇದ್ದ. ಅಣ್ಣ ತಮ್ಮ ತಂಗಿ 3 ಜನರು ನಮ್ಮ ತಂದೆಗೆ ನಮ್ಮ ತಾಯಿಯನ್ನು ಕೊಟ್ಟು ಮದುವೆಯಾದಾಗ ಅವರ ಜೊತೆಯಲ್ಲೇ ಬಂದಿದ್ದರು. ಚೂಟಿಯಾದ ದೊಡ್ಡ ಮಾವನನ್ನು ನಮ್ಮ ತಂದೆ SSLC ತನಕ ಓದಿಸಿದ್ದರು. ಹಣಕಾಸಿನ ತೊಂದರೆಯಿಂದ ತಂದೆಯವರು ಮುಂದೆ ಅವನನ್ನು ಓದಿಸಲಿಕ್ಕೆ ಆಗಿರಲಿಲ್ಲ. ಅವನು ಅವರಿವರಿಂದ ದೇಣಿಗೆ ಸಂಗ್ರಹಿಸಿ ಹಾಸ್ಟೆಲ್ಗಳಲ್ಲಿ ಬಟ್ಟೆ, ಊಟ, ವಿದ್ಯಾರ್ಥಿ ವೇತನ ಪಡೆದು ವೈದ್ಯಕೀಯ ಓದಿದ್ದ. ತಂದೆಯವರಿಗೆ ಆಗಾಗ 100 ರೂಪಾಯಿಗಳನ್ನು ಕಳುಹಿಸಿ ಎಂದು ಕಾಗದ ಬರೆದು ಹಣ ತರಿಸಿಕೊಳ್ಳುತ್ತಿದ್ದ. ತಂದೆ ಮಾವನಿಗೆ ಬಸ್ ಚಾರ್ಜ್ ಕೊಟ್ಟಿದ್ದೂ ಇದೆ. ಅಜ್ಜಿ ಅವರಿವರ ಮನೆಯಲ್ಲಿ ಕೆಲಸ ಮಾಡಿ 10-20 ರೂಪಾಯಿ ಮಗನಿಗೆ ಕೊಟ್ಟಿದ್ದೂ ಇದೆ. ಮಾವನಿಗೆ ತಾಯಿಯ ಹಣ ಬೇಕಿತ್ತೇ ಹೊರತು ತಾಯಿಯೊಂದಿಗೆ ಪ್ರೀತಿ ವಿಶ್ವಾಸದಿಂದ ಮಾತನಾಡಿ ಗೊತ್ತಿರಲಿಲ್ಲ.
ಅಣ್ಣ ತಮ್ಮ ಇಬ್ಬರೂ ತಾಯಿಯನ್ನು ಪಿರ್ಕಿ ಎಂದು ಮೂದಲಿಸುವುದು ಇತ್ತು. ಇದರಿಂದ ಬೇಸತ್ತು ಅಜ್ಜಿ ನನಗೆ ಗಂಡು ಮಕ್ಕಳು ಇಲ್ಲದೇ ಇದ್ರೆ ಚೆನ್ನಾಗಿತ್ತು ಎನ್ನುತ್ತಿದ್ದಳು. ನಿನ್ನೆ ಇಲ್ಲಿಂದ ಬಂದವಳೇ ಸಾಗರಕ್ಕೆ ಯಾರದೋ ಸಂಬಂಧಿಕರ ಮದುವೆ ಅಂತ ಮಗಳು ಮೊಮ್ಮಕ್ಕಳನ್ನು ಕರ್ಕೊಂಡು ಹೋಗಿದ್ದಳಂತೆ. ಅಲ್ಲಿ ಜ್ವರ ಶುರುವಾಗಿ ಮಧ್ಯಾಹ್ನವೇ ವಾಪಸ್ಸು ಬಂದರಂತೆ. ರಾತ್ರಿ ಬಾಯಾರಿಕೆ ಅಂತ ನೀರು ಕುಡಿದು ಮಲಗಿದವಳು ಏಳಲೇ ಇಲ್ವಂತೆ. ಆ ಸಣ್ಣ ಮಕ್ಕಳನ್ನು ಕಟ್ಟಿಕೊಂಡು ಯಾಕೆ ಮದುವೆಗೆ ಹೋಗಿದ್ದರು ತಂದೆಯವರೆಂದರು. ತಾಯಿಯ ಸುದ್ದಿ ಕೇಳಿ ಅಮ್ಮ ಅಡುಗೆ ಮನೆಯಿಂದ ಬಂದಳು. ರಾಮಯ್ಯ, ನಿನಗೆ ಯಾರು ಹೇಳಿದ್ದು ಅಮ್ಮ ಸತ್ತು ಹೋಯಿತು ಅಂತ? ರಾತ್ರಿನೇ ಪಕ್ಕದ ಮನೆ ಗೋಪಾಲನಿಗೆ ಸುಶೀಲ ಹೇಳಿದ್ಲಂತೆ. ಅವನು ಬೆಳಗ್ಗೆ ಬಂದು ತಿಳಿಸಿದ. ತಂದೆ ತಾಯಿಯ ಕಡೆ ಅಜ್ಜನ ಪ್ರೀತಿಯನ್ನೇ ನಾವು ಮೊಮ್ಮಕ್ಕಳು ನೋಡಿರಲಿಲ್ಲ. ನಾವು ಹುಟ್ಟುವುದಕ್ಕೆ ಮುಂಚೆಯೇ ಅವರು ಸತ್ತು ಹೋಗಿದ್ದರು. ಅಜ್ಜಿಯರ ಪ್ರೀತಿಯನ್ನು ಮಾತ್ರ ನಾವು ನೋಡಿದ್ದೆವು. ಅದರಲ್ಲೂ ಒಬ್ಬಳು ಹೋದಳೆ. ಸತ್ತು ಹೋದ ಅಜ್ಜಿಗೆ ಆಸ್ತಿಯಾಗಿ ಒಂದು ಗೇರು ಮರ ಮನೆಯ ಮುಂದೆಯೂ ಒಂದು ನುಗ್ಗೆ ಮರ ಮನೆಯ ಹಿಂದೆಯೂ ಇತ್ತು. ಅವು ಹಣ್ಣು ಕಾಯಿ ಬಿಡುವಾಗ ಅಜ್ಜಿ ಗೇರು ಹಣ್ಣನ್ನು ನುಗ್ಗೆಕಾಯನ್ನು ಕಳ್ಳರು ಕದಿಯದಂತೆ ಕಾದುಕೊಂಡು ಇರುತ್ತಿದ್ದಳು. ಗೇರು ಹಣ್ಣಾಗುವಾಗ ಹಣ್ಣುಗಳನ್ನು ಮಡಿಲಲ್ಲಿ ತುಂಬಿಕೊಂಡು ನಮಗೆ ಮೊಮ್ಮಕ್ಕಳಿಗೆ ತಂದುಕೊಡುತ್ತಿದ್ದಳು. ಇನ್ನಾರು ನಮಗೆ ಅದನ್ನೆಲ್ಲ ತಂದುಕೊಡುವವರು? ಅಜ್ಜಿಯ ಗುಡಿಸಲು ಕಥೆಯೇನು? ಪ್ರತಿ ವರ್ಷವೂ ಅಜ್ಜಿ ಅವರಿವರ ಕೈಕಾಲು ಕಟ್ಟಿಕೊಂಡು ಗುಡಿಸಲು ಹೊದ್ದಿಸಿ ಬಂದೋಬಸ್ತ್ ಮಾಡಿಕೊಳ್ಳುತ್ತಿದ್ದಳು. ಗುಡಿಸಲು ಉದ್ದ ಅಗಲ ಇದ್ದುದು 10 ಅಡಿಯಷ್ಟೇ. ಅಜ್ಜಿ ಅಲ್ಲೇ ಅಡುಗೆ ಮಾಡಿಕೊಂಡು ಮಲಗೇಲುತ್ತಿದ್ದಳು. ಅವರಿವರ ಮನೆಯಲ್ಲಿ ಅಡಿಕೆ ಸುಲಿಯುವ ಕಾಯಕ ಮಾಡಿ ಕೈಯಲ್ಲಿ ನಾಲ್ಕು ಕಾಸು ಮಾಡಿಕೊಳ್ಳುತ್ತಿದ್ದಳು. ಮಾವ ಓದಿ ಕೆಲಸಕ್ಕೆ ಸೇರಿದ ಮೇಲೆ ತಾಯಿ ಅಡಿಕೆ ಸುಲಿಯುವುದಕ್ಕೆ ಹೋಗುವುದು ತನ್ನ ಮರ್ಯಾದೆಗೆ ಕಡಿಮೆ, ಜನ ನಗುತ್ತಾರೆಂದು ಅಕ್ಕಬಾವನಿಗೆ ಹೇಳಿಕೊಂಡು ಕಣ್ಣೀರು ಹಾಕಿದ್ದ. ತಂದೆಯವರು ಅಜ್ಜಿಗೆ ಇನ್ನು ಅಡಿಕೆ ಸುಲಿಯಲು ಅವರಿವರ ಮನೆಗೆ ಹೋಗಕೂಡದೆಂದು ತಾಕೀತು ಮಾಡಿದ್ದರು. ಅಜ್ಜಿಯ ಸಂಪಾದನೆಗೆ ಕಲ್ಲು ಬಿತ್ತು. ಅಜ್ಜಿಗೆ ದಾಯಾದಿಗಳ ಮನೆಯ ಕೆಲಸಗಳೇ ಗಟ್ಟಿಯಾಯಿತು. ಸತ್ತಳಲ್ಲಪ್ಪ, ಅಮ್ಮ ನರಳಿದಳು. ಯಾಕೆ ಅಳ್ತೀರಿ? ಸಂತೋಷ ಪಡಿ. ದೇವರು ಅವಳಿಗೆ ಸುಖ ಸಾವು ಕೊಟ್ಟಿದ್ದಾನೆ. ಅಂಥ ಸಾವು ಎಲ್ಲರಿಗೂ ಬರುತ್ತದಾ? ರಾಮಯ್ಯ ಅಮ್ಮನಿಗೆ ಸಮಾಧಾನ ಹೇಳಿದ. ನೀನು ಹೇಳೋದು ನಿಜ ರಾಮಯ್ಯ. ಏನಾದರೂ ಅವರು ನರಳುತ್ತಾ ಮಲಗಿದ್ದರೆ ಯಾರು ನೋಡುತ್ತಿದ್ದರು? ಈ ಗಂಡು ಮಕ್ಕಳನ್ನು ನಂಬಲಿಕ್ಕೆ ಆಗುತ್ತದಾ? ತಂದೆಯವರು ಎಂದರು. ರಾಮಯ್ಯ ನಕ್ಕ. ಸರಿ, ನೀನು ಹೋಗು ರಾಮಯ್ಯ, ನಾವು ಹಿಂದಿನಿಂದ ಬರುತ್ತೇವೆ. ರಾಮಯ್ಯ ಹೋದ. ಅಮ್ಮ ಅವನು ಹೋಗುವುದನ್ನೇ ಕಾಯುತ್ತಿದ್ದವಳಂತೆ ರೋದಿಸ ಹತ್ತಿದಳು. ರಾಮಯ್ಯನನ್ನು ಕಳುಹಿಸಲಿಕ್ಕೆ ಹೊರಗೆ ಹೋದ ತಂದೆ ಬಂದರು. ಹೊರಗೆ ಜಡಿ ಮಳೆ ಸುರಿಯುತ್ತಿತ್ತು. ಮಾಬ್ಲಾ, ತಂದೆಯವರು ನನ್ನನ್ನು ಕರೆದರು. ಆ, ಎಚ್ಚರ ಇದೆಯೇನಾ? ಹ್ಞೂ, ಎಲ್ಲ ಕೇಳಿಸಿಕೊಂಡಿದ್ದೇನೋ? ಹ್ಞೂ, ಅಳ್ಬೇಡ, ಸುಮ್ಮನಿರು. ನಿನ್ನಮ್ಮನ ಕರ್ಕೊಂಡು ಅಜ್ಜಿ ಮನೆಗೆ ನೀನು ಮುಂದೆ ಹೋಗು. ನಾನು ನಿನ್ನ ಅಣ್ಣನ್ನ ನಿನ್ನ ತಂಗಿನ ಕರ್ಕೊಂಡು ಹಿಂದಿನಿಂದ ಬರ್ತೀನಿ. ಸುಶೀಲ ಒಬ್ಬಳೇ ಮಕ್ಕಳನ್ನು ಕಟ್ಟಿಕೊಂಡು ರಾತ್ರಿಯಿಂದ ಹೆಣವನ್ನು ಕಾಯ್ತಾ ಕೂತಿದ್ದಾಳೆ. ನಾನೆದ್ದು ಮುಖ ತೊಳೆದುಕೊಳ್ಳುವ ಹೊತ್ತಿಗೆ ತಂದೆ ಮತ್ತೊಂದು ಕೋಣೆಯಲ್ಲಿ ಮಲಗಿದ್ದ ಚಿಕ್ಕ ಮಾವನಿಗೆ ಸುದ್ದಿ ಮುಟ್ಟಿಸಿದ್ರು. ಮಾವ ಆಕಾಶವೇ ತಲೆಯ ಮೇಲೆ ಕಳಚಿ ಬಿದ್ದಂತೆ ಒಳಗೋಡಿ ಬಂದು ಅಕ್ಕನೆದುರಿಗೆ ನಿಂತು ಬೊಬ್ಬೆ ಹೊಡೆಯುತ್ತಿದ್ದ.
ತಾಯಿಯನ್ನು ಎಂದೂ ಪ್ರೀತಿಯಿಂದ ಮಾತನಾಡಿಸದವರಿಗೆ ಈ ರೀತಿಯ ದುಃಖ ಹೇಗೆ ಬರುತ್ತದೆ? ಈತ ವರ್ಷಕ್ಕೊಮ್ಮೆ 2-3 ತಿಂಗಳು ಕಾಯಿಲೆಯಿಂದ ಮಲಗುತ್ತಿದ್ದ. ಅಕ್ಕ ಭಾವನೆ ತಂದೆ ತಾಯಿಯಂತೆ ಆರೈಕೆ ನಡೆಸುತ್ತಿದ್ದರು. ಕಾಯಿಲೆ ಗುಣವಾದ ಕೂಡಲೇ ತಾಯಿಯನ್ನು ಶತ್ರುಗಳನ್ನು ನೋಡುವಂತೆ ನೋಡುತ್ತಿದ್ದ. ಅವನು ಕಾಯಿಲೆಯಲ್ಲಿ ಮಲಗಿದಾಗ ಅಣ್ಣ ಅತ್ತಿಗೆಯಿಂದ ಮೊಸಳೆ ಕಣ್ಣೀರಿನ ಕಾಗದ ಬರುತ್ತಿತ್ತೇ ಹೊರತು ಅವರೆಂದೂ ನೋಡಲು ಬಂದಿರಲಿಲ್ಲ. ವೈದ್ಯಕೀಯ ಖರ್ಚು ಕೊಟ್ಟವರಲ್ಲ. ಈಗ ಕಣ್ಣೀರು ಹಾಕಿದರೆ ಪ್ರಯೋಜನವಿಲ್ಲ. ಜನ ನಗಾಡಲಿಕ್ಕೆ ಏನು ಬೇಕೋ ಅಷ್ಟು ಮಾಡಿದ್ರಿ. ಅವನಂತೂ ಮದುವೆಯಾದ ಮೇಲೆ ಕಾಗದ ಬರೆಯೋದೇ ನಿಲ್ಲಿಸಿಬಿಟ್ಟ. ಈಗ ಹೊರಡಿ, ನಾನು ಗೋವಿಂದನನ್ನು ಕರೆದುಕೊಂಡು ಬರಲಿಕ್ಕೆ ಶಿವಮೊಗ್ಗಕ್ಕೆ ಕಾರಿನ ವ್ಯವಸ್ಥೆ ಮಾಡಿ ಬರ್ತೇನೆ ತಂದೆಯವರೆಂದರು. ಜಡಿಮಳೆಯಲ್ಲಿ ಅಮ್ಮನನ್ನು ಕರೆದುಕೊಂಡು ಹೊರಟೆ. ನಿನ್ನ ಮಾವನಿಗೆ ಅಕ್ಕ ಸತ್ತಿದ್ದು ಗೊತ್ತಿದೆಯೋ ಇಲ್ವೋ, ದಾರಿಯಲ್ಲಿ ಹೋಗ್ತಾ ಅವರಿಗೆ ಹೇಳಿ ಹೋಗು ತಂದೆಯವರು ಅಮ್ಮನಿಗೆ ಹೇಳಿದರು. ಅವರಿಗೇನು ಹೇಳೋದು? ಅಮ್ಮ ರೇಗಿದಳು. ಅಮ್ಮನನ್ನು ಒಬ್ಬ ಮುದುಕನಿಗೆ ಕೊಟ್ಟು ಮದುವೆ ಮಾಡಲು ಅವಳ ಸೋದರ ಮಾವ ಪ್ರಯತ್ನಿಸಿದ್ದರು. ಆ ಸಂಬಂಧವಾಗಿ ಅವನಿಗೂ ಮನಸ್ತಾಪವಾಗಿತ್ತು. ಆ ಕಾರಣಕ್ಕಾಗಿ ಅಮ್ಮ ಅವರ ಮನೆಗೆ ಹೋಗುತ್ತಿರಲಿಲ್ಲ. ಅವರ ಮಾವನೂ ನಮ್ಮ ಮನೆಗೆ ಬರುತ್ತಿರಲಿಲ್ಲ. ಹಬ್ಬ ಹುಣ್ಣಿಮೆಯಲ್ಲಿ ದೊಡ್ಡ ಮಾವ ಊರಿಗೆ ಬಂದಾಗ ಅವನನ್ನು ಊಟಕ್ಕೆ ಕರೆಯುತ್ತಿದ್ದರು. ನನ್ನ ಕಂಡ್ರೆ ಅವರಿಗೆ ತುಂಬ ಪ್ರೀತಿ ಇದ್ದುದರಿಂದ ನಾನು ಮಾವನೊಂದಿಗೆ ಅವರ ಮನೆಗೆ ಹೋಗುತ್ತಿದ್ದೆ. ಈ ಸಮಯದಲ್ಲಿ ಏನೂ ಮನಸ್ಸಲ್ಲಿ ಇಟ್ಟುಕೊಳ್ಬಾರ್ದು ತಂದೆಯವರು ಎಂದರು. ಅವರು ಅಪ್ಪಯ್ಯ ಸತ್ಮೇಲೆ ನಮ್ಮ ತಂದೆ ತಾಯಿಯನ್ನು ಮನೆಯಿಂದ ಹೊರಹಾಕಿದ್ದರು. ನಾನು ಅದನ್ನು ಮರೆತಿಲ್ಲ ಅಮ್ಮ ಮುನಿಸಿಕೊಂಡು ಹೇಳಿದಳು. ಅದನ್ನೆಲ್ಲ ಮನಸ್ಸಲ್ಲಿ ಇಟ್ಟುಕೊಳ್ಬಾರ್ದು ಅಂತ ಹೇಳಲಿಲ್ವಾ? ವಿಷಗಳಿಗೆಯಲ್ಲಿ ಏನೇನೋ ನಡೆಯುತ್ತೆ, ಅದನ್ನೆಲ್ಲ ಮರೆತು ಬಿಡಬೇಕು. 4 ದಿನ ಬದುಕಲಿಕ್ಕೆ ಯಾಕೆ ದ್ವೇಷ ಅಸೂಯೆ ತಂದೆ ರೇಗಿದರು. ಅಜ್ಜಿ ಅವರ ತಂದೆಗೆ ಪ್ರೀತಿಯ ಮಗಳಾಗಿದ್ದಳು. ಆ ಕಾರಣಕ್ಕೆ ಅಜ್ಜಿಗೆ ಮದುವೆ ಮಾಡಿ ಹೊರಗೆ ಕಳುಹಿಸಲಿಕ್ಕೆ ಇಷ್ಟಪಡದೆ ಅವರು ಮಗಳು ಅಳಿಯನನ್ನು ಮನೆಯಲ್ಲಿಯೇ ಇಟ್ಟುಕೊಂಡಿದ್ದರು. ಅಪ್ಪ ಸತ್ತ ಮೇಲೆ ಅಜ್ಜಿಯ ತಮ್ಮ ಅಕ್ಕಬಾವನನ್ನು ಹೊರಕ್ಕೆ ಹಾಕಿದ್ದರು. ಹೆಂಡತಿ ಮಕ್ಕಳನ್ನು ಕಟ್ಟಿಕೊಂಡು ಅಜ್ಜ ಊರ ಹೊರಗೆ ಗುಡಿಸಲು ಹಾಕಿಕೊಂಡು ಅವರಿವರ ಮನೆಯಲ್ಲಿ ಕೆಲಸ ಮಾಡಿಕೊಂಡು ಜೀವನ ಮಾಡುತ್ತಿದ್ದರು. ಅಮ್ಮ ಅಜ್ಜ ಮಕ್ಕಳನ್ನು ಸಾಕಲಿಕ್ಕೆ ಕಷ್ಟಪಟ್ಟುದನ್ನು ನಮಗೆ ಬಿಡುವಾದಾಗ ಹೇಳುತ್ತಿದ್ದಳು. ಅದರಿಂದಾಗಿ ನಮಗೆ ಮಕ್ಕಳಿಗೆ ಅಮ್ಮನ ಸೋದರ ಮಾವನ ಮೇಲೆ ದ್ವೇಷ ಅಸೂಯೆ ಬೆಳೆದಿತ್ತು. ಅವರನ್ನು ನಾನು ಅಜ್ಜ ಎಂದು ಕರೆಯುತ್ತಿದ್ದೆವು. ಅವರಿಗೆ ಮಕ್ಕಳಿರಲಿಲ್ಲ. ಗಂಡ ಹೆಂಡತಿ ಇಬ್ಬರೇ. ದೊಡ್ಡ ಮನೆಯಲ್ಲಿ ಹೆಂಡ ಕುಡಿದುಕೊಂಡು ಬದುಕಿ ಬಾಳುತ್ತಿದ್ದರು. ದೊಡ್ಡ ಮಾವ ಓದುವ ದಿನಗಳಲ್ಲಿ ಅವರು ಕರೆಯದಿದ್ದರೂ ಏನಾದರೂ ಸಹಾಯ ಮಾಡಬಹುದೇನೋ ಎಂಬಾಸೆಯಿಂದ ಅವರ ಮನೆಗೆ ಆಗಾಗ ಹೋಗುತ್ತಿದ್ದ. ಅಜ್ಜ ಅವನಿಗೆ 5-10 ರೂಪಾಯಿ ಕೊಡುತ್ತಿದ್ದರು. ಮಾವ ಕೆಲಸ ಸಿಕ್ಕಿದ ಮೇಲೆ ಅವರ ಮನೆ ಕಡೆ ಹೋಗುವುದನ್ನು ನಿಲ್ಲಿಸಿದ್ದ. ನಾವು ಅಜ್ಜನ ಮನೆ ತಲುಪಿದೆವು. ಅಜ್ಜ ಜಗುಲಿಯಲ್ಲಿ ಶರಾಬಿನ ಬಾಟಲಿ ಇಟ್ಟುಕೊಂಡು ಕುಡಿಯುತ್ತಾ ಕೂತಿದ್ದರು. ನನ್ನನ್ನು ನೋಡಿದವರೇ, ಏನೋ ಮಾಬ್ಲಾ ಎಂದರು. ಅಮ್ಮ ಮನೆಯೊಳಕ್ಕೆ ಬಾರದೆ ಹೊರಗೆ ನಿಂತಿದ್ದಳು.
ಅಜ್ಜಿ ಸತ್ತೋಯ್ತಂತೆ. ಏನು? ಅಜ್ಜ ಗಾಬರಿಯಿಂದ ಕೇಳಿದರು. ಅಜ್ಜಿ ಸತ್ತೋಯ್ತಂತೆ. ಯಾವಾಗ? ಎಲ್ಲಿ? ಮನೆಯಲ್ಲಿ ಮಲಗಿದ್ದಲ್ಲೇ ಸತ್ತೋಯ್ತಂತೆ. ಬೆಳಿಗ್ಗೆ ರಾಮಯ್ಯ ಬಂದು ನಮ್ಮ ಮನೆಗೆ ತಿಳಿಸಿದ. ಅಯ್ಯೋ ಶಿವನೇ, ಮೊನ್ನೆ ಇಲ್ಲಿ ಬಂದು ನನ್ನ ಹತ್ರ ಜಗಳ ಮಾಡಿಕೊಂಡು ಹೋಗಿದ್ದಳು. ಇನ್ನು ನಿನ್ನ ಮನೆ ಮೆಟ್ಲು ಹತ್ತೋದಿಲ್ಲ ಅಂತ ಹೇಳಿದ್ದಳು. ಹಾಗೆ ಆಯ್ತಲ್ಲಪ್ಪ, ಅಜ್ಜ ದುಃಖದಿಂದ ನರಳಿದರು. ಅವರು ತಟ್ಟನೆದ್ದು ಶರಾಬಿನ ಬಾಟಲಿಯನ್ನು ಬದಿಗಿಟ್ಟು ಹೆಂಡತಿಯನ್ನು ಕೂಗಿ ಕರೆದು ಅಕ್ಕ ಸತ್ತುದನ್ನು ಹೇಳಿದರು. ಅಯ್ಯೋ, ಮೊನ್ನೆ ತಮ್ಮನತ್ರ ಜಗಳ ಮಾಡಿಕೊಂಡು ಹೋಗಿದ್ದರಲ್ಲಪ್ಪ, ಅವರಿಗೇನಾಗಿತ್ತು ಎಂದು ಬೊಬ್ಬೆ ಹೊಡೆದರು. ಅಜ್ಜನಿಗೂ ಅಜ್ಜಿಗೂ ಅಷ್ಟಕ್ಕಷ್ಟೆ. ಆಗಾಗ ಏನಾದ್ರೊಂದಕ್ಕೆ ಇಬ್ಬರಿಗೂ ಜಗಳವಾಗುತ್ತಿತ್ತು. ಅಜ್ಜಿಯ ಜಗಳವೇನಿದ್ದರೂ ತಾತ್ಕಾಲಿಕ. 4 ದಿನಗಳ ನಂತರ ತಾನಾಗಿ ಅವರನ್ನು ಮಾತನಾಡಿಸಿಕೊಂಡು ಹೋಗುತ್ತಿದ್ದಳು. ಶಾಲು, ಮೇಲೆ ಬಾರೆ, ಅಲ್ಲೇ ನಿಂತಿಯಲ್ಲೇ, ಅಜ್ಜಿ ಕರೆದರು. ಬೇಡ, ಹೋಗೋಣ. ಅಲ್ಲಿ ಸುಶೀಲ ಒಬ್ಳೆ ರಾತ್ರಿಯೆಲ್ಲ ಹೆಣ ಕಾಯ್ಕೊಂಡು ಕೂತಿದ್ದಾಳೆ. ಅವಳು ಅಲ್ಲಿಗೆ ಹೋಗಿದ್ದಾಳಾ? ನಿನ್ನೆ ಬೆಳಿಗ್ಗೆ ಅಮ್ಮ ಬಂದು ಕರ್ಕೊಂಡು ಹೋಗಿದ್ಲು. ಛೇ, ಒಬ್ಳೇ ಇದ್ದಾಳಾ? ಎಷ್ಟು ಹೆದರಿಕೊಂಡಳೋ ಏನೋ. ನಡೀರಿ, ನಾವು ಬರ್ತೀವಿ. ಗಂಡ ಹೆಂಡತಿ ಬಾಗಿಲು ಎಳೆದುಕೊಂಡು ನಮ್ಮೊಂದಿಗೆ ಹೊರಟರು. ಗೋವಿಂದನ ಓದಿಸೋಕೆ ಕೈಯಲ್ಲಿದ್ದದ್ದು ಬಾಯಲ್ಲಿದ್ದದ್ದು ಕೊಟ್ಲು. ಬಡ್ಡಿ ಮಗ, ದೊಡ್ಡ ಮನುಷ್ಯರ ಮನೆ ಹೆಣ್ಣು ತಂದು ತಾಯಿಯನ್ನ ಸಾಕ್ಲಿಲ್ಲ, ನಮ್ಮನ್ನೂ ಮರೆತು ಬಿಟ್ಟ, ಅಜ್ಜ ತೊದಲುತ್ತಾ ಹೇಳಿದರು. ದೊಡ್ಡ ಮಾವನಿಗೆ ಕೆಲಸ ಸಿಕ್ಕ ಮೇಲೆ ತಾಯಿಯನ್ನು ಕರೆದುಕೊಂಡು ಹೋಗಿ ಸಾಕಬೇಕೆಂದು ತಂದೆಯವರು ಅಮ್ಮನು ಕಿವಿ ಮಾತು ಹೇಳಿದ್ದರು. ತಾಯಿ ಅವರಿವರ ಮನೆಯಲ್ಲಿ ಇನ್ನೂ ಕೆಲಸ ಮಾಡಿಕೊಂಡು ಇರುವುದು ನೆಂಟರಿಷ್ಟರಿಂದ ಕೆಟ್ಟ ಮಾತು ಕೇಳುವಂತಾಗುವುದು ಎಂದು ಹೇಳಿದರು. ಮಾವ ಒಪ್ಪಿಕೊಂಡನೇ ವಿನಃ ತಾಯಿಯನ್ನು ಕರೆದುಕೊಂಡು ಹೋಗಲಿಲ್ಲ. ಮಾವನಿಗೆ ಮದುವೆಯಾದ ಮೇಲೂ ಬಂಧುಗಳು, ಸ್ನೇಹಿತರು ಮತ್ತೆ ಅದೇ ಪ್ರಸ್ತಾಪವನ್ನು ಅವನ ಮುಂದಿಟ್ಟರು. ನಿರ್ವಾಹವಿಲ್ಲದೆ ಮಾವ ಒಪ್ಪಿಕೊಂಡನಾದರೂ ತಾನು ಕರೆದುಕೊಂಡು ಹೋಗಲಿಲ್ಲ. ತಮ್ಮನೊಂದಿಗೆ ತಾಯಿಯನ್ನು ಕಳುಹಿಸಿರಿ ಎಂದು ನಮ್ಮ ತಂದೆಗೆ ಕಾಗದ ಬರೆದ. ತಂದೆಯವರು ನನ್ನನ್ನು ಅಜ್ಜಿಯೊಂದಿಗೆ ಕಳುಹಿಸಿದ್ರು. ಅಜ್ಜಿ ತನ್ನ ಆಸ್ತಿಯಾದ ಗುಡಿಸಲು, ಗೇರು ಮರ, ನುಗ್ಗೆ ಮರ ಬಿಟ್ಟು ಬರಲು ಇಷ್ಟಪಡದಿದ್ದರೂ ಕೊನೆಗೆ ಎಲ್ಲರ ಒತ್ತಾಯದಿಂದ ಹೊರಟಳು. ನಾವು ಮಾವನ ಶಿವಮೊಗ್ಗ ಮನೆಗೆ ಹೋದಾಗ ಮಧ್ಯಾಹ್ನ 2 ಗಂಟೆಯಾಗಿತ್ತು. ಮಾವನ ಹೆಂಡತಿ ಪ್ರೀತಿ ವಿಶ್ವಾಸದಿಂದ ಮಾತನಾಡಿ ಕುಡಿಯಲು ಕಾಫಿ ಕೊಟ್ಲು. ಅವಳು ಈಗ ಊಟಕ್ಕೆ ಹಾಕುತ್ತಾಳೆ, ಮತ್ತೊಂದು ಗಳಿಗೆಯಲ್ಲಿ ಊಟಕ್ಕೆ ಹಾಕುತ್ತಾಳೆಂದು ನಾವು ಕಾದೆವು. ಆದರೆ ಅದರ ಸುದ್ದಿಯೇ ಇಲ್ಲ. ನಾನು ಹಸಿವೆಯಿಂದ ಕಂಗೆಟ್ಟಿದ್ದೆ. ಮಾವನ ಮನೆಗೆ ಬಸ್ಸಿನಲ್ಲಿ ಬಹಳ ದೂರ ಹೋಗುವುದೆಂದು ಸಂಭ್ರಮದಲ್ಲಿ ಬೆಳಗ್ಗೆ ಸರಿಯಾಗಿ ತಿಂಡಿ ತಿಂದಿರಲಿಲ್ಲ. ನನ್ನ ಕಷ್ಟವನ್ನು ಅರ್ಥ ಮಾಡಿಕೊಂಡ ಅಜ್ಜಿ ಸೊಸೆಗೆ ಕೇಳಿಯೇ ಬಿಟ್ಟಳು. ಸರೋಜ, ಅಡುಗೆ ಮಾಡಿಲ್ವೇನೆ? ಊಟದ ಸುದ್ದಿಯೇ ಇಲ್ವಲ್ಲ? ನೀವು ಬರೋದು ಗೊತ್ತಿರಲಿಲ್ಲ, ಗೊತ್ತಿದ್ರೆ ಅಡುಗೆ ಮಾಡಿ ಇಡುತ್ತಿದ್ದೆ, ಸರೋಜ ವಯ್ಯಾರದಿಂದ ಹೇಳಿದಳು. ಎಂಥ ಗೊತ್ತಿರಲಿಲ್ಲ? ನನ್ನ ಅಳಿಯ ಕಾಗದ ಬರೀಲಿಲ್ವಾ? ನನಗೆ ನಿಮ್ಮ ಮಗ ಹೇಳಿರ್ಲಿಲ್ವಲ್ಲಮ್ಮ? ಅವನು ಹೇಳದಿದ್ರೆ ಹೋಗಲಿ, ನಾವು ಬಂದು ಎಷ್ಟೊತ್ತಾಯಿತು? ಹುಡುಗ ಹಸಿವಾಗಿ ಒದ್ದಾಡುತ್ತಿದ್ದಾನೆ. ಈಗಲಾದರೂ ಮಾಡಿ ಹಾಕಲಿಕ್ಕೆ ಏನು ತೊಂದರೆ ನಿನಗೆ? ಇಲ್ಲಿ ಕೆಲಸಕ್ಕೆ ಜನ ಇಲ್ಲಮ್ಮ, ಬೇಕಾದಾಗ ಅಡುಗೆ ಮಾಡಲಿಕ್ಕೆ. ಏನಂದೆ? ನನ್ನ ಮಗನಿಗೆ ತಿನ್ನಲಿಕ್ಕೆ ಗತಿ ಇಲ್ಲದಾಗ, ಓದೋಕೆ ಕಾಸು ಇಲ್ಲದಾಗ ನೀನು ಇದ್ದೆಯಾ? ನಿನ್ನ ಅಪ್ಪ ಇದ್ನಾ? ಏನೇ ನೀನು ಮಾತಾಡೋದು?
ಹಾಗೆಲ್ಲ ಮಾತಾಡಬೇಡಿ ಅಮ್ಮ. ಅಷ್ಟೆಲ್ಲ ಇದ್ದವರು ನನ್ನನ್ನು ಯಾಕೆ ಮದುವೆ ಆದರೂ ನಿಮ್ಮ ಮಗ? ನೀನು ಇಂಥವಳು ಅಂತ ಗೊತ್ತಿರಲಿಲ್ಲ. ಅತ್ತೆ ಸೊಸೆಗೆ ಮೊದಲ ದಿನವೇ ಸಮರ ನಡೆಯಿತು. ಅಜ್ಜಿ ಹುಚ್ಚೆದ್ದು ಕೂಗಿ ಸೊಸೆಯ ಅಪ್ಪನ ಆರ್ಥಿಕ ಸ್ಥಿತಿಯನ್ನು, ಮಗ ಮದುವೆಯಲ್ಲಿ ತನ್ನನ್ನು ಕರೆದುಕೊಂಡು ಹೋಗದೆ ಮಗಳ ಮನೆ ಕಾದುಕೊಂಡು ಇರುವುದಕ್ಕೆ ಬಿಟ್ಟು ಹೋದುದನ್ನು ಹೇಳಿ ಕೂಗಿ ಗಲಾಟೆ ಮಾಡಿದಳು. ಅದುವರೆಗೂ ಸುಮ್ಮನಿದ್ದ ಚಿಕ್ಕ ಮಾವ ತಾಯಿಗೆ, ಸುಮ್ಮನಿರು, ಅಣ್ಣ ಅವರಿಗೆ ಹೇಳಿದ್ದರೆ ಅವರು ಅಡುಗೆ ಮಾಡಿಡುತ್ತಿದ್ದರು, ನೀನು ಜಗಳಗಂಟಿ ಎಂದು ಅಜ್ಜಿಯ ಬಾಯಿ ಮುಚ್ಚಿಸಿದ. ಅತ್ತಿಗೆಯನ್ನು ಸಂತೃಪ್ತಿಗೊಳಿಸಲು ಅವನು ತಾಯಿಗೆ ಹೆದರಿಸಿದ್ದಷ್ಟೆ. ಮೊದಲ ಸುತ್ತಿನಲ್ಲಿ ಅಜ್ಜಿಗೆ ಜಯವಾಯಿತೆಂದೇ ಹೇಳಬೇಕು. ಅಜ್ಜಿಗೆ ಮಗನ ಮದುವೆಯಲ್ಲಿ ತನ್ನನ್ನು ಕರೆದುಕೊಂಡು ಹೋಗಲಿಲ್ಲ ಎಂಬ ಕೊರಗಿತ್ತು. ಮದುವೆಯಲ್ಲಿ ಬೀಗರ ಕಡೆಯವರಿಗೆ ತಾಯಿ ಏನಾದರೂ ಮಾತನಾಡಿ ಗಲಾಟೆಯಾಗಬಹುದೇನೋ ಎಂದು ದೊಡ್ಡ ಮಾವ ತಾಯಿ ಮದುವೆಗೆ ಬರುವುದು ಬೇಡವೆಂದು ಅಕ್ಕಬಾವನಿಗೆ ಹೇಳಿದ್ದ. ಅಕ್ಕಬಾವ ಅವನ ಮಾತಿಗೆ ಒಪ್ಪಿಕೊಂಡಿದ್ದರು. ಅಜ್ಜಿಗೆ ಇನ್ನೂ ಒಂದು ಕೊರಗಿತ್ತು. ದೊಡ್ಡ ಮಗ ಚಿಕ್ಕವನಿದ್ದಾಗ ಬುಡುಬುಡುಕೆ ದಾಸಯ್ಯನೊಬ್ಬ, ಈ ಹುಡುಗನಿಗೆ ಉತ್ತಮ ಭವಿಷ್ಯವಿದೆ, ವಿದ್ಯಾವಂತನಾಗುತ್ತಾನೆ, ಕೈತುಂಬ ಸಂಬಳ ಸಿಗುವ ಅಧಿಕಾರ ಸಿಗುತ್ತದೆ, ಭಾರೀ ಮನೆ ಕಟ್ಟಿಸುತ್ತಾನೆ ಎಂದು ಶಾಸ್ತ್ರ ಹೇಳಿದ್ದ. ಅಜ್ಜಿಗೆ ಆಶ್ಚರ್ಯವೋ ಆಶ್ಚರ್ಯ. ಬಡತನದಲ್ಲಿರುವ ತಾವು ಅವನನ್ನು ಓದಿಸಲಾಗುತ್ತದೆಯೇ? ಅವನು ಅಷ್ಟೆಲ್ಲ ಸಾಧನೆ ಮಾಡುತ್ತಾನೆಂದು ಗೋಪಾಲ ಹೇಳಿದಂತಾದರೆ ಮಗನನ್ನು ಕರೆದುಕೊಂಡು ಬಂದು ಹರಕೆ ಒಪ್ಪಿಸುವುದಾಗಿ ಧರ್ಮಸ್ಥಳದ ದೇವರಿಗೆ ಹರಕೆ ಹೊತ್ತಿದ್ದಳು. ಗೋಪಾಲ ಹೇಳಿದ ಶಕುನವೇನೋ ನಿಜವಾಯಿತು. ಆದರೆ ಮಗನನ್ನು ಕರೆದುಕೊಂಡು ಅಜ್ಜಿಗೆ ಹರಕೆ ತೀರಿಸಲು ಧರ್ಮಸ್ಥಳಕ್ಕೆ ಹೋಗಲಾಗಲಿಲ್ಲ. ಮಾವ ಓದು ಮುಗಿಸಿ ಸರ್ಕಾರಿ ಕೆಲಸ ಸಿಕ್ಕ ಮೇಲೆ ಅಜ್ಜಿ ಮಾವನಿಗೆ ಹರಕೆ ವಿಷಯ ಹೇಳಿದಾಗಲೆಲ್ಲ ಮಾವ ಈಗ ರಜೆ ಇಲ್ಲ, ಮುಂದೆ ನೋಡೋಣ ಎಂದು ಕಾಲ ದೂಡಿದ. ಮುಂದೊಂದು ದಿನ ಯಾರಿಗೂ ಗೊತ್ತಾಗದಂತೆ ಹೆಂಡತಿ ಮಕ್ಕಳನ್ನು ಅತ್ತೆಯನ್ನು ಕಟ್ಟಿಕೊಂಡು ಧರ್ಮಸ್ಥಳಕ್ಕೆ ಹೋಗಿ ಹರಕೆ ತೀರಿಸಿ ಬಂದ. ತನ್ನನ್ನು ಕರೆದುಕೊಂಡು ಹೋಗದಿದ್ದುದಕ್ಕೆ ಅಜ್ಜಿ ಸದಾ ಕಣ್ಣೀರು ಹಾಕುತ್ತಿದ್ದಳು. ಸಂಜೆ ಆಫೀಸು ಮುಗಿಸಿಕೊಂಡು ಬಂದ ಮಾವ ತಾಯಿಯನ್ನು ತಮ್ಮನನ್ನು ಮಾತನಾಡಿಸಲಿಲ್ಲ. ನನಗೆ ಯಾವಾಗ ಬಂದ್ರಿ, ಮಧ್ಯಾಹ್ನ ಎಲ್ಲಿ ಊಟ ಮಾಡಿದ್ರಿ ಎಂದು ಕೇಳಿದ. ನಾನು ಮಧ್ಯಾಹ್ನ ಬಂದೆವು, ಇಲ್ಲಿ ಊಟ ಸಿಗುತ್ತೆ ಅಂತ ಬಂದೆವು, ಅತ್ತೆಯವರು ಊಟ ಹಾಕುತ್ತಾರೆ ಅಂತ ಕಾದೆವು, ಅವರು ಆ ಪ್ರಶ್ನೆನೇ ಎತ್ತಲಿಲ್ಲ ಎಂದೆ. ಅತ್ತೆ ಸೊಸೆಗೆ ನಡೆದ ಸಂಭಾಷಣೆಯನ್ನು ನಾನು ಹೇಳಲಿಲ್ಲ. ಅತ್ತೆ ಸೊಸೆಯರು ಆ ಪ್ರಶ್ನೆ ಎತ್ತಲಿಲ್ಲ. ಮಾವ ಹೆಂಡತಿಗೆ ಯಾಕೆ ಅಡುಗೆ ಮಾಡಿರಲಿಲ್ವೇ ಕೇಳಿದ. ನೀವೆಲ್ಲಿ ಹೇಳಿದ್ದೀರಿ ಅವರು ಬರ್ತಾರೆ ಅಂತ ಎಂದು ಅತ್ತೆ ಕೇಳಿದಳು. ಯಾಕೆ, ನೀನು ಭಾವ ಬರೆದ ಕಾಗದವನ್ನು ಓದಿರ್ಲಿಲ್ವಾ ಕೇಳಿದ ಮಾವ. ಮಾವನ ಹೆಂಡತಿ ಮೌನವಾದಳು. ಅಲ್ಲಿಗೆ ಪ್ರಹಸನ ನಿಂತಿತು. ಹೆಚ್ಚೇನೂ ಗಲಾಟೆ ಆಗಲಿಲ್ಲ. ರಾತ್ರಿ ದೊಡ್ಡ ಮಾವನಿಗೆ ಮೊದಲು ಊಟ ಬಡಿಸಲಾಯಿತು. ಆನಂತರ ಮಾವನ ಹೆಂಡತಿ ಊಟ ಮಾಡಿದ್ಲು. ಅವಳದಾದ ಮೇಲೆ ಮಾವನ ಹೆಂಡತಿ ಗಂಡನಿಗೆ ಅವರಿಗೆ ಊಟ ಮಾಡಲಿಕ್ಕೆ ಹೇಳಿ ಎಂದಳು. ಮಾವ ನಮಗೆ ಹೋಗಿ ಊಟ ಮಾಡಿ ಎಂದ. ಮಾವನ ಮನೆಯ ವಿದ್ಯಮಾನ ನಮಗೆ ವಿಚಿತ್ರವಾಗಿ ಕಂಡಿತು. ಮಾವ ಓದುವ ದಿನಗಳಲ್ಲಿ ಅಣ್ಣ ತಮ್ಮಂದಿರನ್ನು ಹೊರಗೆ ಕೂರಿಸಿ ಎಂದೂ ನಾವು ಮೊದಲು ಊಟ ಮಾಡಿರಲಿಲ್ಲ.
ಮಾವ ರಜೆಯಲ್ಲಿ ಮನೆಗೆ ಬಂದಾಗ ಮಧ್ಯಾಹ್ನ 4 ಗಂಟೆಯಾಗ್ತಿತ್ತು. ರಾತ್ರಿ 10 ಗಂಟೆಯಾಗ್ತಿತ್ತು. ಅಡುಗೆ ಮುಗಿದು ಹೋಗಿದ್ದರೂ ಅಮ್ಮ ಹೊಸದಾಗಿ ಅಡುಗೆ ಮಾಡಿ ಅವನಿಗೆ ಬಡಿಸುತ್ತಿದ್ದಳು. ನಮಗೆ ಯಾಕೆ ಹೀಗಾಯಿತು ಎಂದು ನಾನು ಪ್ರಶ್ನೆ ಮಾಡಿಕೊಂಡೆ. ಮರುದಿನ ಬೆಳಿಗ್ಗೆ ಚಿಕ್ಕ ಮಾವ ಊರಿಗೆ ಹೋದ. ಶಾಲೆಗೆ ರಜೆ ಇದ್ದುದರಿಂದ ನಾನು ಮಾವನ ಮನೆಯಲ್ಲೇ ಇದ್ದೆ. ಮುಂದಿನ ವಿದ್ಯಮಾನಗಳು ದುಃಖದ ವಿಷಯ. ಮಾವನ ಹೆಂಡತಿ ಬೆಳಗ್ಗೆ 7 ಗಂಟೆಯ ತನಕ ಏಳುತ್ತಿರಲಿಲ್ಲ. ಅಜ್ಜಿಯೇ ಎದ್ದು ಸ್ನಾನಕ್ಕೆ ನೀರು ಕಾಯಿಸಬೇಕು, ಮನೆ ಕಸ ಗುಡಿಸಬೇಕು, ಕಾಫಿ ತಿಂಡಿ ಮಾಡಬೇಕು. ಸೊಸೆಗೆ ಅದು ಸರಿ ಬರುತ್ತಿರಲಿಲ್ಲ. ಅದು ಮಾಡಿದ್ದು ಸರಿಯಾಗಿರಲಿಲ್ಲ, ಇದು ಮಾಡಿದ್ದು ಸರಿಯಾಗಲಿಲ್ಲ ಎಂದು ಗೊಣಗುತ್ತಿದ್ದಳು. ಅಜ್ಜಿ, ಅಷ್ಟು ಇದ್ದವಳು ನೀನೇ ಎದ್ದು ಮಾಡಬೇಕಿತ್ತು, ಮಹಾರಾಣಿಯ ಹಾಗೆ ಸೂರ್ಯ ಮೂಡೋ ತನಕ ಕಾಲು ಚಾಚಿಕೊಂಡು ಮಲಗಿರ್ತೀಯಲ್ಲ ಎಂದು ಸಿಡುಕುತ್ತಿದ್ದಳು. ನಿಮಗೆ ಯಾರು ಅದನ್ನೆಲ್ಲ ಮಾಡಲಿಕ್ಕೆ ಹೇಳಿದವರು? ಅಷ್ಟು ಅರ್ಜೆಂಟ್ ಏನಿತ್ತು ಎಲ್ಲ ಮಾಡಲಿಕ್ಕೆ? ಸೊಸೆ ರೇಗುತ್ತಿದ್ದಳು. ಇಬ್ಬರಿಗೂ ಜಗಳವಾಗ್ತಿತ್ತು. ಮಾವ ಎಲ್ಲ ಕೇಳಿಸಿಕೊಂಡು ಸುಮ್ಮನಿರ್ತಿದ್ದ. ಒಂದು ದಿನ ಇಬ್ಬರ ಜಗಳವು ತಾರಕಕ್ಕೇರಿತು. ಅಜ್ಜಿ ಮೌನಿಯಾಗಿ ಕೂತಿದ್ದ ಮಗನನ್ನು ತರಾಟೆಗೆ ತೆಗೆದುಕೊಂಡಳು. ಏನೋ ಅವಳು ಆ ಥರ ಮಾತನಾಡ್ತಾಳೆ, ಸುಮ್ಮನೆ ಕೂತಿರುವಿಯಲ್ಲ, 9 ತಿಂಗಳು ಹೊತ್ತು ಸಾಕಿದ್ದು ಇದಕ್ಕೇನೋ, ಕೈಯಲ್ಲಿದ್ದುದು ಕೊಟ್ಟು ಚೆನ್ನಾಗಿ ಓದಿಸಿದ್ದು ಇದಕ್ಕೇನೋ ಎಂದಳು. ಮಾವ, ನೀನು ಏನೂ ಮಾಡಬೇಡ, ಸುಮ್ಮನೆ ಇರೋದು ಕಲಿ ಎಂದು ಬಿಟ್ಟ. ಅಜ್ಜಿ ಹಳೆಯದೆಲ್ಲ ಎತ್ತಿ ಅವಾಚ್ಯವಾಗಿ ಬೈದು ಕೂಗಾಡಿದಳು. ಊಟ ತಿಂಡಿ ಮಾಡದೆ ಉಪವಾಸ ಕೂತಳು. ಮಾವ ತಾಯಿಗೆ ಯಾಕೆ ಉಪವಾಸ ಕೂತೆ ಎಂದು ಕೇಳಲಿಲ್ಲ. ಹಸಿವಾದರೆ ಊಟ ಮಾಡುತ್ತಾಳೆ ಎಂಬ ನೀತಿಗೆ ಬದ್ಧನಾದ. ಸೊಸೆ ಅವಳ ತಂದೆಗೆ ಕಾಗದ ಬರೆದಳೇನೋ, ಅವಳ ಅಪ್ಪ ಅಣ್ಣ ತಮ್ಮಂದಿರು ಬಂದರು. ಅವರಿಗೆ ಅವಳು ಕಣ್ಣೀರು ಹಾಕಿಕೊಂಡು ಅತ್ತೆಯಿಂದ ತನಗಾಗುವ ಕಷ್ಟವನ್ನು ಹೇಳಿಕೊಂಡಳು. ಅವರು ಅಜ್ಜಿಯ ಮೇಲೆ ಹರಿಹಾಯ್ದರು. ಅಜ್ಜಿ ಒಬ್ಬಂಟಿಯಾಗಿ ಅವರೊಂದಿಗೆ ಹೋರಾಡಿದಳು. ಆ ಮನೆಗೆ ಬಂದಾಗ ಊಟ ಹಾಕದೆ ಇರುವುದರಿಂದ ಹಿಡಿದು ಎಲ್ಲವನ್ನೂ ಹೇಳಿ ಸೊಸೆಯ ನಡವಳಿಕೆಯನ್ನು ಹರಾಜು ಹಾಕಿದಳು. ಮನೆಯಲ್ಲಿ ಗಲಾಟೆ ನಡೆಯುವಾಗ ಮಾವ ಅಜ್ಜಿಯ ಬಾಯಿ ಒತ್ತಿ ಹಿಡಿದು ಕಾರು ಶೆಡ್ಡಿಗೆ ದೂಡಿ ಬಾಗಿಲು ಹಾಕಿದ. ಇಲ್ಲಿಂದ ಅಜ್ಜಿಯ ಆರ್ಭಟ ಇಳಿಮುಖವಾಯಿತು. ಅಜ್ಜಿ ಅನಂತರ ಒಂದು ಕೋಣೆಯಲ್ಲಿ ಸುಮ್ಮನೆ ಕೂತಿರುತ್ತಿದ್ದಳು. ಯಾರೊಡನೆಯೂ ಮಾತನಾಡುತ್ತಿರಲಿಲ್ಲ. ಯಾರೂ ಅವಳನ್ನು ಮಾತನಾಡಿಸುತ್ತಿರಲಿಲ್ಲ. ಮಗ ಸೊಸೆಯ ಊಟವಾದ ಮೇಲೆ ಕಸ ಗುಡಿಸುವುದು, ಪಾತ್ರೆ ತೊಳೆಯುವುದು ಅವಳ ಪಾಲಿಗೆ ಬಂದ ಕೆಲಸವನ್ನು ಮಾಡಿಕೊಂಡಿರುತ್ತಿದ್ದಳು. ಸೊಸೆಯ ತವರು ಮನೆಯವರು ಬಂದಾಗ ಗಂಡನೆದುರಿಗೆ ಅತ್ತೆಯನ್ನು ವ್ಯಂಗ್ಯ ಟೀಕೆ ಮಾಡುವುದನ್ನು ಕೇಳಿಸಿಕೊಂಡು ಕೂತಿರುತ್ತಿದ್ದಳು. ಶಾಲೆಗೆ ರಜೆ ಮುಗಿದು ನಾನು ಊರಿಗೆ ಬಂದ ಮೇಲೆ ಅಜ್ಜಿಯೊಂದಿಗೆ ಮಾತನಾಡುವವರೇ ಇಲ್ಲವಾಯಿತು. ನಾನು ಊರಿಗೆ ಬಂದ ಮೇಲೆ ಅಜ್ಜಿ ಮಗನ ಮನೆಯಲ್ಲಿದ್ದುದು ಒಂದೇ ವಾರ. ಮಾವ ನಮ್ಮ ತಂದೆ ತಾಯಿಯ ಮೇಲೆ ಚಾಡಿಯ ಸರಮಾಲೆಯನ್ನೇ ಬರೆದು ತಾಯಿ 3 ದಿನದಿಂದ ಉಪವಾಸವಿದ್ದಾಳೆಂದು, ತನ್ನನ್ನು ಊರಿಗೆ ಕಳುಹಿಸು ಎಂದು ಬೊಬ್ಬೆ ಹೊಡೆಯುತ್ತಾಳೆಂದು ದೂರಿದ.
ಆಗಲೇ ನಾನು ತಂದೆಯವರಿಗೆ ಅಜ್ಜಿಯ ಕತೆ ಹೇಳಿದ್ದರಿಂದ ಅವರು ಮಾವನಿಗೆ ಉತ್ತರ ಬರೆಯಲು ಹೋಗಿರಲಿಲ್ಲ. ಚಿಕ್ಕ ಮಾವನನ್ನು ಕಳುಹಿಸಿ ಅಜ್ಜಿಯನ್ನು ಕರೆಸಿಕೊಂಡರು. ವಿಷಯ ಸರಿಯಾಗಿ ತಿಳಿಯದ ಅಮ್ಮ ಚಿಕ್ಕ ಮಾವ ತಾಯಿಗೆ ಬೈದ್ರು. ಅಜ್ಜಿ ಮಾತನಾಡದೆ ತನ್ನ ಗೂಡು ಸೇರಿ ಸ್ವತಂತ್ರಳಾದಳು. ನಾವು ಅಜ್ಜಿ ಮನೆಯನ್ನು ಸೇರುವ ಹೊತ್ತಿಗೆ ಮಳೆ ಬಿಟ್ಟು ಎಳೆ ಬಿಸಿಲು ಹರಡಿಕೊಂಡಿತ್ತು. ಚಿಕ್ಕಮ್ಮನ ಮಗ ಅನಂತನಿಗೆ ಅಜ್ಜಿಯ ಸಾವಿನ ಬಿಸಿ ತಟ್ಟಿರಲಿಲ್ಲವಾದ್ದರಿಂದ ಅವನು ಮಳೆಯ ನೀರಿನಲ್ಲಿ ಆಟವಾಡುತ್ತಿದ್ದ. ಚಿಕ್ಕಮ್ಮ ಅಕ್ಕನನ್ನು ನೋಡಿದ ಕೂಡಲೇ, ಅಯ್ಯೋ ಅಕ್ಕ, ಇದೇನು ಇಷ್ಟು ತಡವಾಗಿ ಬರ್ತಿದ್ದೀರಿ? ರಾತ್ರಿಯೆಲ್ಲ ಮಕ್ಕಳನ್ನು ಮಲಗಿಸಿಕೊಂಡು ಹೆಣ ಕಾಯ್ತಾ ಒಬ್ಬಳೇ ಕೂತೆ. ಚಿಮಣಿ ಎಣ್ಣೆ ಖರ್ಚಾಗಿ ದೀಪ ಬೇರೆ ಆರಿ ಹೋಗಿ ಕತ್ತಲಲ್ಲೇ ಕೂತೆನಲ್ಲೇ ಎಂದು ರೋದಿಸ ಹತ್ತಿದಳು. ನಮಗೆ ಗೊತ್ತಾಗಿದ್ದೇ ಬೆಳಿಗ್ಗೆ ರಾಮಯ್ಯ ಬಂದು ಹೇಳಿದ ಮೇಲೆ. ರಾತ್ರಿನೇ ಗೊತ್ತಾಗಿದ್ರೆ ಬರ್ತಿರ್ಲಿಲ್ವೇನೆ ಎಂದು ಅಮ್ಮ ಅಜ್ಜಿಯನ್ನು ತಬ್ಬಿಕೊಂಡು ಗಳಗಳನೆ ಅಳಹತ್ತಿದರು. ಆಗಲೇ ಹತ್ತಾರು ಜನ ನೆಂಟರಿಷ್ಟರು ಅಲ್ಲಿ ಸೇರಿದರು. ಹತ್ತಿರ ಹೋಗಿ ಅಜ್ಜಿಯ ಮುಖ ನೋಡಿದೆ. ಅಜ್ಜಿಯ ಮುಖದಲ್ಲಿ ಮುಗುಳು ನಗು ಇತ್ತು. ಪ್ರೇತ ಕಳೆ ಇರಲಿಲ್ಲ. ಒಂದು ಕಾಲದಲ್ಲಿ ನನಗೆ ಪ್ರಿಯವಾಗಿದ್ದ ಅಜ್ಜಿಯ ಗೇರು ಮರ ಇಂದು ನನಗೆ ಯಮನಂತೆ ಕಂಡಿತು. ಮನೆ ಹಿಂದಿನ ನುಗ್ಗೆ ಮರ ಕಾಣಲಿಲ್ಲ. ಏಕೆ ಏನಾಯಿತೆಂದು ಹಿತ್ತಲ ಕಡೆ ಹೋಗಿ ನೋಡಿದೆ. ಗಾಳಿ ಮಳೆಗೆ ನುಗ್ಗೆ ಮರ ನೆಲಕ್ಕೆ ಅಡ್ಡ ಬಿದ್ದಿತ್ತು. ಹಿಂದಿರುಗಿ ಬಂದೆ. ಅಜ್ಜಿಯ ಶವ ಸಂಸ್ಕಾರಕ್ಕೆ ಬಿರುಸಿನಿಂದ ಓಡಾಡುತ್ತಿದ್ದರು. ಅಷ್ಟರಲ್ಲಿ ತಂದೆಯವರು ನನ್ನಣ್ಣ, ತಂಗಿ ಚಿಕ್ಕಮಾವನೊಂದಿಗೆ ಬಂದರು. ದೂರದ ಊರಿಂದ ಅಜ್ಜಿಯ ತಂಗಿಯೂ ಬಂದಳು. ಮತ್ತೆ ರೋದನ ಶುರುವಾಯಿತು. ಚಿಕ್ಕಜ್ಜಿ ಅಕ್ಕ ಜೀವನದಲ್ಲಿ ಕಷ್ಟಪಟ್ಟಿದ್ದನ್ನು ಹೇಳಿಕೊಂಡು ತಾನು ಅತ್ತಳಲ್ಲದೆ ಬೇರೆಯವರಿಗೂ ಕರುಳು ಬಾಯಿಗೆ ಬರುವಂತೆ ಮಾಡಿದಳು. ಚಿಕ್ಕ ಮಾವನಂತೂ ಚಿಕ್ಕ ಮಕ್ಕಳಂತೆ ಅಳಹತ್ತಿದ. ಶವ ಸಂಸ್ಕಾರಕ್ಕೆ ಸಿದ್ಧತೆ ಮುಗಿಯುತ್ತಿದ್ದಂತೆ ದೊಡ್ಡ ಮಾವನ ಸವಾರಿ ಸ್ನೇಹಿತರೊಂದಿಗೆ ಬಂದಿಳಿಯಿತು. ಆತ ಕೂಡ ಅಯ್ಯೋ ಅಮ್ಮ ಹೋದೇನೆ ಎಂದು ಗೋಡೆಗೆ ತಲೆ ಬಡಿದುಕೊಳ್ಳುತ್ತಾ ಅಳಹತ್ತಿದ. ನನಗೆ ಎಲ್ಲವೂ ಕೃತಕವಾಗಿ ಕಂಡಿತು. ನಿನ್ನ ಹೆಂಡತಿ ಬರಲಿಲ್ವೇನೋ? ಚಿಕ್ಕಜ್ಜಿ ಅಳುತ್ತಲೇ ಕೇಳಿದಳು. ಅವಳಿಗೆ ಹುಷಾರಿಲ್ಲ, ಮಾವ ಬಿಕ್ಕುತ್ತಲೇ ಹೇಳಿದ. ಹುಷಾರಿಲ್ಲವೋ ಅಥವಾ ಹೀಗೆ ಹೇಳಿ ಅಂತ ಹೇಳಿ ಕಳಿಸಿದಳೋ? ದೊಡ್ಡ ಮನುಷ್ಯರ ಮನೆ ಹೆಣ್ಣು ತಂದರೆ ಹೀಗೆ. ನೀನು ಹೆಂಡತಿ ಗುಲಾಮ. ಕಳ್ಳರಂಡೆನ ಮದುವೆ ಮಾಡಿಕೊಂಡು ಹೆತ್ತ ತಾಯಿಯನ್ನು ಮನೆಯಿಂದ ಓಡಿಸಿದವನಲ್ಲ ನೀನು, ಅಜ್ಜ ರೇಗಿದರು. ಸುಮ್ಮನೆ ಇರಿ, ಈಗ ಅದೆಲ್ಲ ಯಾಕೆ, ತಂದೆ ಅಂದರು. ಅಜ್ಜ ಸುಮ್ಮನಿರಲಿಲ್ಲ, ಮಾತು ಬೆಳೆಸಿದರು. ನಿನಗೆ ಅನ್ನ ಹಾಕೋ ಬದಲು ನಾಯಿಗೆ ಅನ್ನ ಹಾಕಿದರೆ ಬಾಲ ಅಲ್ಲಾಡಿಸಿಕೊಂಡು ಕೃತಜ್ಞತೆಯಿಂದ ಮನೆ ಕಾಯಿಕೊಂಡು ಬಿದ್ದಿರ್ತಿತ್ತು. ಹೆಂಡತಿ ಪೈಕಿ ಯಾರ ಮದುವೆಯಾದರೂ ಅಲ್ಲಿಗೆ ನಿನಗೆ ಹೋಗಲಿಕ್ಕೆ ಆಗುತ್ತದೆ. ಕಷ್ಟ ಕಾಲದಲ್ಲಿ ಸಹಾಯ ಮಾಡಿದವರು ಅನ್ನ ಹಾಕಿದವರನ್ನು ನೋಡಬೇಕು ಅನ್ನೋದಿಲ್ಲ ಅಲ್ವಾ ನಿನಗೆ? ಮಾವ ಮಾತನಾಡಲಿಲ್ಲ. ಕಣ್ಣೀರು ಹಾಕುತ್ತಾ ನಿಂತಿದ್ದ. ಅವನು ಬಯಸಿಕೊಂಡಿದ್ದಕ್ಕೆ ಕಣ್ಣೀರು ಹಾಕುತ್ತಿದ್ದಾನೋ, ತಾಯಿ ಸತ್ತಿದ್ದಕ್ಕೆ ಕಣ್ಣೀರು ಹಾಕುತ್ತಿದ್ದಾನೋ ಎಂಬುದು ನನಗೆ ಅರ್ಥವಾಗಲಿಲ್ಲ.
ಅಜ್ಜ ಅವನಿಗೆ ಇನ್ನಷ್ಟು ಉಗಿಯಲಿ ಎಂಬ ಮನಸ್ಸು ನನಗಿತ್ತು. ಅದೇಕೋ ಅಜ್ಜನ ಆರ್ಭಟ ಅಲ್ಲಿಗೆ ನಿಂತು ಹೋಯಿತು. ಮಳೆಗೆ ಜಿಂಕ್ ಶೀಟ್ ಮಾಡು ಕಟ್ಟಿ ನೀರು ಬಿದ್ದು ಬೆಂಕಿ ಆರಿ ಹೋಗದಂತೆ ಅಜ್ಜಿಯ ಶವ ಸಂಸ್ಕಾರ ಮಾಡಿದರು. ಬಂದವರೆಲ್ಲ ಹೋದರು. ಚಿಕ್ಕಜ್ಜಿ ಮಾವ ನಮ್ಮೊಂದಿಗೆ ಮನೆಗೆ ಬಂದರು. ಮಾವ ಹಣ ಖರ್ಚು ಮಾಡಿ ತಾಯಿಯ ವೈಕುಂಠ ಸಮಾರಾಧನೆ ಮಾಡಿ ಕೈ ತೊಳೆದುಕೊಂಡ. ಅವನು ಹೋದ ಮೇಲೆ ಅವನ ಹೆಂಡತಿಯಿಂದ ನಮ್ಮ ತಂದೆಗೆ ಕಾಗದ ಬಂತು. ಅಯ್ಯೋ, ಅತ್ತೆ ಕಾಲವಾದ್ರಂತೆ, ನನಗೆ ಮೊನ್ನೆ ಗೊತ್ತಾಯಿತು. ನಾನು ಊರಲ್ಲಿ ಇರಲಿಲ್ಲ. ಇವರು ನನಗೆ ತಿಳಿಸಿದ್ದರೆ ನಾನು ಅಂತಿಮ ದರ್ಶನ ಮಾಡಿಕೊಳ್ಳುತ್ತಿದ್ದೆ. ಎಂಥ ಕೆಲಸ ಆಗಿ ಹೋಯಿತು. ಪರಮಾತ್ಮನು ಅವರ ಆತ್ಮಕ್ಕೆ ಶಾಂತಿಯನ್ನು ಕೊಡಲೆಂದು ಪ್ರಾರ್ಥಿಸುತ್ತೇನೆ ಎಂದು ಬರೆದಿದ್ದಳು. ಕಾಗದ ಓದಿ ನಾವೆಲ್ಲ ನಕ್ಕೆವು. ನಾನು ಒಂದು ಕಾಗದ ಅವಳಿಗೆ ಬರೆದೆ. ನೀನು ಅಜ್ಜಿಯನ್ನು ಗೋಳು ಹೊಯ್ದುಕೊಂಡು ಮನೆಯಿಂದ ಓಡಿಸಿದಾಗಲೇ ದೇವರು ಅವಳ ಆತ್ಮಕ್ಕೆ ಶಾಂತಿಯನ್ನು ಕೊಟ್ಟಿದ್ದಾನೆ. ನಿನ್ನ ಮೊಸಳೆ ಕಣ್ಣೀರು ಬೇಕಾಗಿಲ್ಲ ಎಂದು. ತಂದೆಯವರು ಹಾಗೆಲ್ಲ ಬರೆಯಬಾರ್ದು, ಅವರವರ ಪಾಪಕ್ಕೆ ಅವರವರೇ ಹಾಳಾಗುತ್ತಾರೆ ಎಂದು ನನ್ನನ್ನು ಆಕ್ಷೇಪಿಸಿದರು. ಈ ಕಥೆಯನ್ನು ಬರೆದಿರುವ ಪ್ರಭಾಕರ ತಾಮ್ರಗೌರಿ ಗೋಕರ್ಣ ಇವರಿಗೆ ನಿಮ್ಮದೊಂದು ಮೆಚ್ಚುಗೆ ಇರಲಿ. ಹಾಗೆಯೇ ನಿಮ್ಮ ಅಭಿಪ್ರಾಯವನ್ನು ನಮಗೆ ಕಮೆಂಟ್ ಮೂಲಕ.